ಶ್ರೀ ನಿಖಿಲ್ ಉಮೇಶ್ ಕತ್ತಿ ಮಾನ್ಯ ಶಾಸಕರು ಹುಕ್ಕೇರಿ ಇವರ ಮತಕ್ಷೇತ್ರದಲ್ಲಿನ ಗ್ರಾಮಗಳಿಗೆ ಭೇಟಿ. ಶುಕ್ರವಾರ ದಿನಾಂಕ 3-1-2025ರಂದು ಹುಕ್ಕೇರಿ ಮತಕ್ಷೇತ್ರದ ಮಾನ್ಯ ಶಾಸಕರಾದ ಶ್ರೀ ನಿಖಿಲ್ ಉಮೇಶ್ ಕತ್ತಿಯವರು ಸಾರ್ವಜನಿಕರ ಕುಂದು ಕೊರತೆಗಳ ಅಹವಾಲುಗಳನ್ನು ಆಲಿಸಲು ಹುಕ್ಕೇರಿ ಕ್ಷೇತ್ರದ ಗ್ರಾಮಗಳನ್ನು ಇವತ್ತಿನ ದಿನ ಆಯ್ದುಕೊಂಡಿದ್ರು. ಹೌದು, ದಿನಾಂಕ 3-1-2025ರಂದು ಮುಂಜಾನೆ ಹರಗಾಪುರ ಗ್ರಾಮದಿಂದ ಪ್ರಾರಂಭವಾದ ಮಾನ್ಯ ಶಾಸಕರ ಕ್ಷೇತ್ರದ ಭೇಟಿಯು kanagala, ಕರಜಗ, ಬಾಡ್, ಬಾಡವಾಡಿ ಹಾಗೂ ಆಲೋಕ್ ಕೆಎಂಗೆ ಮುಕ್ತಾಯವಾಯಿತು. ಸದರಿ ಅಹವಾಲುಗಳನ್ನು ಆಲಿಸಲು ಹುಕ್ಕೇರಿಯ ಶಾಸಕರ ಜೊತೆಗೆ ಹುಕ್ಕೇರಿ ತಹಸೀಲ್ದಾರರು ಮಂಜುಳಾ ನಾಯಿಕ್, ಸಂಕೇಶ್ವರ್ ಪೊಲೀಸ್ ಠಾಣೆಯ ಸಿಪಿಐ ಔಸ್ಗಿ, ಬಿಇಒ ಅವರು, ಅರಣ್ಯ ಇಲಾಖೆಯ ಅಧಿಕಾರಿಗಳು, ಲೋಕೋಪಯೋಗಿ ಇಲಾಖೆಯ ಅಧಿಕಾರಿಗಳು, ಸ್ಥಳೀಯ ಮುಖಂಡರಾದ ಶಶಿರಾಜ್ ಪಾಟೀಲ್, ರಾಜೇಂದ್ರ ಪಾಟೀಲ್, ಅಮರ್ ನಲ್ವಡೆ, ಅಶೋಕ್ ಹಿರೇಕೋಡಿ, ಬಂಡು ಹತ್ನೂರೆ ಹಾಜರಿದ್ದರು. ಸದರಿ ಕಾರ್ಯಕ್ರಮಕ್ಕೆ ಗ್ರಾಮದ ಎಲ್ಲ ಗ್ರಾಮಸ್ಥರು ಹಾಗೂ ಪತ್ರಕರ್ತರು ಕೂಡ ಉಪಸ್ಥಿತರಿದ್ದರು.
ಸ್ವಾಗತ. ತಮ್ಮೆಲ್ಲರಿಗೆ ಇವತ್ತಿನ ಶಾಸಕರ ನೇತೃತ್ವದಲ್ಲಿ ಕುಂದುಕೊರತೆ ಸಭೆಗೆ ಆಗಮಿಸಿದಂತ ನಮ್ಮ ಹುಕ್ಕೇರಿ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದಂತ ಸನ್ಮಾನ್ಯ ಶ್ರೀ ನಿಖಿಲ್ ಉಮೇಶ್ ಕತ್ತಿ ಅವರು ಆಗಮಿಸಿದ್ದಾರೆ. ಅವರಿಗೆ ಗ್ರಾಮ ಪಂಚಾಯತಿ ವತಿಯಿಂದ ಹಾಗೂ ಸಮಸ್ತ kanagala ಗ್ರಾಮಸ್ಥರ ವತಿಯಿಂದ ಅವರಿಗೆ ಮೇಡಮ್ ಅವರು ಆಗಮಿಸಿದ್ದಾರೆ. ಅವರು ಕೂಡ ಸಮಸ್ತ ಗ್ರಾಮಸ್ಥರ ವತಿಯಿಂದ ಮತ್ತು ಪಂಚಾಯತಿ ವತಿಯಿಂದ ಸ್ವಾಗತ ಸುಸ್ವಾಗತ. ಎಲ್ಲ ನಮ್ಮ ಭಾಗದ ಎಲ್ಲ ಗಣ್ಯಮಾನ್ಯರು ಹಾಗೂ ಹುಕ್ಕೇರಿ ತಾಲೂಕಿನ ವಿವಿಧ ಈಗ ಯುವ ಧುರೀಣದಿಂದ ಶಾಸಕರಿಗೆ ಮಾನಾರ್ಪಣೆ ಪ್ರತಿ 3 ವರ್ಷಕ್ಕೊಮ್ಮೆ ಜರುಗುವಂತ ಶ್ರೀ ಮಹಾಲಕ್ಷ್ಮಿ ಜಾತ್ರೆ ಇರುತ್ತದೆ. ಅದಕ್ಕೆ ಮೂಲ ಸೌಕರ್ಯಗಳ ಬಗ್ಗೆ ಅಥವಾ ಅದಕ್ಕೆ ಬರುವಂತ ಜಾತ್ರೆಗೆ ಸೌಲಭ್ಯಗಳು ಮತ್ತು ಏನ್ ಬೇಕು ಅನ್ನುವಂತ ಚರ್ಚೆ ವಿಷಯ. ಅದಲ್ಲದೆ ವಿವಿಧ ಇಲಾಖೆಯಿಂದ ಬಂದಂತ ಅಧಿಕಾರಿಗಳು ಇಲ್ಲಿ ಅವರ ಮಾಹಿತಿ ಕೂಡ ಹೇಳ್ತಾರೆ. ತಮ್ಮ ಏನಾದರೂ ಸಮಸ್ಯೆಗಳಿದ್ದರೂ ಕೂಡ ತಾವು ಇಲ್ಲಿ ಸಾದರಪಡಿಸಬೇಕು.
ಪೂಜಾರಿ ಅವರು.
या ठिकाणी आलेल्या सर्व kanagala ग्रामस्थांचं यासाठी आमच्या भागचे लोकप्रिय व्यक्ती, त्याचप्रमाणे तहसीलदार मॅडम राजेंद्रनाथ पाटील, संकेश्वर आलेले श्री अद्वैत साहेब, शशी अण्णा आणि अनेक गण्य मान्यवर, त्याचप्रमाणे सर्व सरकारी अधिकारी. या सुरुवातीलाच मी अण्णांना एक विनंती करतोय, त्यामुळं थोरल्या सावकारांच्या धाकट्या सावकारांच्या प्रयत्नामुळं आज या ठिकाणी 21 फेब्रुवारीला आमची यात्रा चालू होते. त्याच्या आधी महिनाभर आता ती निपाणी संकेतला होता, तेव्हा त्याच्या आधी ती पूर्णत्व व्हावी एवढी माझी अपेक्षा आहे. त्याच्याऐवजी 4 करा आणि 4 ते 7 ती लाईट द्यावा अशी आमची अपेक्षा आहे. कारण बरोबर अंधार असल्याना धार काढायला म्हशीची बाटल्यांचं अंधार पडते काय करू आम्ही सांगा.
ಆಮದಾರ್ ಸಾಹೇಬ ಐತೆ ಅಂತ त्यांनाच विचारा.
ಮತ್ತೆ 12 ಒಂದು
ಪ್ರಾಬ್ಲಮ್ ರೀ. ನಮ್ kanagala ಪೂರ್ತಿ ಲೈಟ್ 24 ತಾಸು ನಮ್ಗೆ ಸಿಗಂಗಿಲ್ಲ ರೀ. ಊರಾಗಿಲ್ಲ ನಿರಂತರ ನಿರಂತರ.
ನಿರಂತರ ಜೊತೆ ಏನ್ ಸಮಸ್ಯೆ?
18 ಊರು.
ಕಾಲದಲ್ಲ.
ಈಗ 4 ವರ್ಷ ಪ್ರಾಬ್ಲಮ್ ಆಗೈತ್ರಿ. ಮುಂಜಾನೆ ಒಂದು ಯಾವ ಊರಾಗ ಬರೀ ಒಂದು ಬೀಜ ಹಾಕ ತೆಗಿಯಕ್ಕೆ ವೈರ್ ಏನು ಬಂದಾಗ ಬಂದ್ ಅಂದ್ರೆ 3-3 ತಾಸು ಬಂದಾಗ.
त्याचा अतिशय गैरसोय व्हायला लागली.
नाही, बस स्टॉप घालून देतो, बस स्टॉप घालून
बस उभारतच नाही अण्णा इथं. आता एक्सप्रेस हायवे झाला की तर आम्हाला आज करायचं बंद झालं पाहिजे आमचं.
ಸರ್ವಿಸ್ ರೋಡ್ मध्ये येतच.
सर्व्हिस रोडला तेवढाच येणार, त्याप्रमाणे खालनं बस यावा एवढी अपेक्षा आहे.
ಸುರೇಶ್ ನಾಯ್ಕ್ ಅವರು ವಾಲ್ಮೀಕಿ ಭವನ ಸಲುವಾಗಿ ಮನವಿಯನ್ನು ಕೊಡ್ತಾ ಇದ್ದಾರೆ.
ಇವಾಗ ಒಂದ್ ಸರ್ತಿ ಇದನ್ನ ಮಾಡಿದ್ರಿ ಸರ್. 4 ನಂಬರ್ ವಾರ್ಡ್ ಏ ವಿಡಿಯೋ ಏನಾರ ಹಾಕಿ ಮಾಡ್ತೀವಿ. ಅದು ಒಂದಾಳೆಗೂ ಹೇಳೋದು ಎನರ್ಜಿ ಮತ್ತು 6ನೇ ನಂಬರ್ ವಾರ್ಡ್.
ಅಲ್ಲೇ ಜಾಗ ಮ್ಯಾಗ ಹೇಳ್ರಿ.
त्याच्याबद्दल आमचं काही ऑब्जेक्शन, गावचं काही ऑब्जेक्शन नाही. पण एक काय साहेब, तुम्ही अशोकांच्या नेतृत्वाखाली भरपूर काम आमच्या गावात झाले, त्याबद्दल काय नाही. पण काय झालं सर, आता तुम्ही वारंवार येऊन आम्हाला जर काय आमच्या समस्या आहेत ऐकून घेऊन गेला, तुम्ही आम्हाला तोंड दाखवलं तरी आम्हाला सांभाळलं नाही.
फंड येते, नवीन रस्ता करण्याचं काम पण करूया. आता आमचे विठ्ठलांना सांगितलंय ते आपलं मेन हायवेचं हे आहे ब्रिज. मी AW Ajit म्हणून आहे, त्यांना बोलतो, हुबळीला असतात त्यांनी, मी बोलतो जेवढं होते लवकर लवकर काम संपवायचं त्यांना विनंती करतो. त्याच्याबद्दल पण ती मी चर्चा करून काम चालू करायला सांगतो. ते सोडून तुमचं बसचं एक मोठं समस्या आहे, तुमचा नाही कर्नाटक राज्यातच मोठं समस्या आहे. ಸ್ಟೂಡೆಂಟ್ಸ್ला बसायला जागा नाही. ಲೋಕಲ್ ಮಂದಿ 30% ಲೋಕಲ್ ಮಂದಿಗೆ ನೌಕರಿ ಕೊಡ್ಬೇಕಂತ ಹೇಳಿ ಒಂದು ಕಾಯ್ದೆ ಐತೆ, ಅಗ್ರಿಮೆಂಟ್ ಐತೆ. KIADB ಜೊತೆ ಗೋಲ್ಡ್ ಪ್ಲಸ್ ಕಂಪನಿದವ್ರು ಅಗ್ರಿಮೆಂಟ್ ಮಾಡ್ಯಾರ 30%. ಖರೆ ಅದ್ರೊಳಗೆ ಅವ್ರದ್ದು ಏನೈತಿ, 15% ತನಕ ಅನ್ಸ್ಕಿಲ್ಡ್, ಅಂದ್ರೆ ಕಸ ಹೊಡೆದಾಗ ಕಸ ತೆಗಿಯಕ ಮತ್ತು ಮೇಂಟೆನೆನ್ಸ್ ಸಲುವಾಗಿ ಮಂದಿನ ತಗೊಳ್ಳೋದು.
ಅದು ಬಿಟ್ಟು ಅವ್ರು ಹೆಚ್ಚು ಒಳಗೆ ಬರಾಗಿಲ್ಲ. ಅವ್ರಿಗೆ ಸ್ಕಿಲ್ಡ್ ಮತ್ತೆ ಯಾರು ಕಲ್ತಾವ್ರಿದ್ರ, ನನಗೆ MD ಖಾಸ್ ಗೊತ್ತದ ನೋಡಿ. ಯಾರು ಕಲ್ತಾವಿದ್ರೆ ಶುಕ್ರವಾರ ದಿವಸ ನಾ ಸಂಕೇಶ್ವರ ಫ್ಯಾಕ್ಟ್ರಿ ಇರ್ತೇನೆ, ಸಂಕೇಶ್ವರ ಫ್ಯಾಕ್ಟ್ರಿ ಇರ್ತೇನೆ. ಬಂದ ತಮ್ಮ ಅರ್ಜಿ ಕೊಡ್ರಿ ನನ್ನ.
ವರದಿಗಾರರು ಸಂತೋಷ್ ನಿರ್ಮಲೆ, Public Ride, Hukkeri.